ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನ ಮುಖ್ಯವಾಗಿ ಪಂಚಾಂಗ, ತದನಂತರ ದ್ವಾದಶ ರಾಶಿಗಳ ಫಲ, ಜೊತೆಗೆ ಇವತ್ತು ರಾಹುಕೇತು ಬದಲಾವಣೆ ಕೂಡ ಇರತಕ್ಕಂಥದ್ದು ನಾವು ನೋಡಿದ್ವಿ. ರಾಹು ಕುಂಭರಾಶಿಗೆ ಪ್ರವೇಶ, ಕೇತು ಸಿಂಹರಾಶಿಗೆ ಪ್ರವೇಶವನ್ನು ತಾಳ್ತಾ ಇದ್ದಾರೆ. ಈ ದಿನದ ನಕ್ಷತ್ರ ಇರತಕ್ಕಂಥದ್ದು ಚಂದ್ರ ಶ್ರವಣ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಮಕರ ರಾಶಿಯಲ್ಲಿ ಸ್ಥಿತ. ಈ ಶ್ರವಣ ನಕ್ಷತ್ರದವ್ರಿಗೆ, ಪ್ರತಿಯೊಂದು ನಕ್ಷತ್ರದವ್ರಿಗೆ ತಿಳಿಸ್ತಾ ಇದ್ದೇನೆ, ಇಟ್ಸ್ ಖಂಡಿತವಾಗಿ ತುಂಬ ಕೆಲಸ ಮಾಡುತ್ತೆ ಇವೆಲ್ಲ. ಈ ನಕ್ಷತ್ರ ದೋಷಗಳನ್ನು ನಾವು ಈ ಥರ ದೋಷ ಇದೆ ಅಂದಾಗ ನಾವು ಜಾಗರೂಕರಾಗಿದ್ದಷ್ಟು ಕೂಡ ನಿಮಗೆ ಅದರ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಆ ದೋಷವನ್ನು ನಿವಾರಣೆ ಮಾಡಿದಷ್ಟು ಸಹಿತವಾಗಿ ಜೆನ್ಯೂನಾಗಿ ನಾವು ಒಂದಷ್ಟು ಫಲಗಳು ಒಳ್ಳೆಯದಾಗ್ತಾ ಬರ್ತದೆ. ಅಫ್ಕೋರ್ಸ್ ಖಂಡಿತವಾಗಿ ತುಂಬ ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ವರದಿಗಳು ಇವೆಲ್ಲ, ಅಂದರೆ ನಿಮಗೆ ಸಂದೇಶಗಳು ಖಂಡಿತ ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗೆ ಈ ದಿನದ ಪಂಚಾಂಗವನ್ನು ಪಠನೆ ಮಾಡಿ ಮುಖ್ಯ ವಿಚಾರಕ್ಕೆ ಬರೋಣ. ಈ ದಿನ ಸೋಮವಾರ, ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಶ್ರವಣ ನಕ್ಷತ್ರ ಮಕರಾಶಿಯಲ್ಲೇ ಮುಂದುವರಿತಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:32 9:07. yamaganda kala ಬೆಳಗ್ಗೆ 10:43 ಮಧ್ಯಾಹ್ನ 12:18. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 1:54 3:29. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 12:44 1:39. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 8:12 9:06. ಅಷ್ಟು ಉತ್ತಮ ಮುಹೂರ್ತ ಭಾಗವಿಲ್ಲ. ಸ್ನೇಹಿತರೆ, ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು mesha rashi ಯ ಫಲ. ಚಂದ್ರ ಸ್ವತಃ ತನ್ನದೇ ನಕ್ಷತ್ರ ಶ್ರವಣ ನಕ್ಷತ್ರದಲ್ಲಿ ದಶಮ ಸ್ಥಾನದಲ್ಲಿ ಕೂತಿದ್ದಾನೆ. ಒಂದು ರೀತಿಯಾಗಿ ಈ ದಿನ ಮೇಷರಾಶಿಯವರು ತಮ್ಮ ನಿರ್ಧಾರದ ಮೂಲಕ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದು ನೋಡಿದ್ವಿ. ಹಾಗೆ ತಾಯಿಯ ಆಸ್ತಿಯ ವಿಚಾರದಲ್ಲಿ ಹಸ್ತಕ್ಷೇಪವನ್ನು ಮಾಡ್ತೀರಿ. ಆ ಒಂದು ಅಧಿಕಾರದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದು ಆ ಒಂದು ಕ್ಷೇತ್ರದಲ್ಲಿ ಅಂತ ನೋಡಿದ್ವಿ. ತಮ್ಮ ಗ್ರಾಮದಲ್ಲಾಗಿರ್ಬೋದು, ಒಂದು ಯಾವುದೋ ಒಂದು ವ್ಯವಸ್ಥೆ ಅಂದರೆ ಆಯಾ ಕ್ಷೇತ್ರ ಫಲದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದು ಈ ಮೇಷರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ, ಈ ಅಹಮ್ಮನ್ನು ಕಡಿಮೆ ಮಾಡಿಕೊಳ್ಳಿ. ಹಾಗಾಗಿ ಈ ಅಹಂ ಜಾಸ್ತಿ ಮಾಡಿದಷ್ಟು ಸುಖದಲ್ಲಿ ಕೊರತೆ ಆಗ್ತದೆ, ತಿಳ್ಕೊಳ್ಳಿ ಮೇಷರಾಶಿಯವರು. ಎಲ್ಲ ಚೆನ್ನಾಗಿದೆ, ಅಹಂ ಕಡಿಮೆ ಮಾಡೋದ್ರಿಂದ ಮಾತ್ರ ನಿಮಗೆ ಸುಖ ಪ್ರಾಪ್ತಿ ಅಂತ ನೋಡೋದು. ಹಾಗೆ ಆ vrishabha rashi ಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬದಲಾವಣೆಗಳು ಬರ್ತಕ್ಕಂಥ ಸಾಧ್ಯತೆ, ಸ್ಲೈಟ್ ಚೇಂಜಸ್, ದೂರ ಪ್ರಯಾಣಗಳು ಬರಬಹುದು. ಹಾಗೆ ಸಾಧ್ಯವಾದಷ್ಟು ಕೂಡ ಧಾರ್ಮಿಕತೆಯಲ್ಲಿ ಒಲವು ಜಾಸ್ತಿ ಆಗ್ಬೋದು. ಈ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರು, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಪ್ರಯಾಣಗಳಿಂದ ಸ್ವಲ್ಪ ಮಟ್ಟಿಗೆ ನೀವು ಹೋಗ್ತಕ್ಕಂಥ ಸನ್ನಿವೇಶ, ಅಂದರೆ ಅರ್ಥಾತ್ ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಕೆಲಸದ ನಿಮಿತ್ತ ದೂರ ಪ್ರಯಾಣವನ್ನು ಮಾಡ್ತಕ್ಕಂಥದ್ದೇ ಸಾಧ್ಯತೆ ತೋರಿಸ್ತದೆ. ಶ್ರವಣ ನಕ್ಷತ್ರ ಅಂದರೆ vrishabha rashi, ಯಾಕೆಂದರೆ ಚಂದ್ರ ಶ್ರವಣ ನಕ್ಷತ್ರದಲ್ಲಿದೆ, 9ರ ಸ್ಥಾನ ಭಾಗ್ಯಸ್ಥಾನದಲ್ಲಿ. ಒಮ್ಮೊಮ್ಮೆ ನಿಮಗೆ ದೇವರ ಆಶೀರ್ವಾದದಿಂದ ಕೂಡ ಒಂದು ಸುಖಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಹಾಗೆ ಮಾತುಕತೆಯಿಂದ ಸಂಧಾನದ ಮೂಲಕ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರಿಗೆ, ನಾನು ಮಿಥುನ ರಾಶಿಯವರಿಗೆ ಇವತ್ತು ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು, ಮಾನಸಿಕವಾಗಿರ್ತಕ್ಕಂಥ ಅಶಾಂತತೆ, ತಾವು ಹಣಕಾಸಿನ ವಿಚಾರದಲ್ಲಿ ಹಾಗೆ ಕುಟುಂಬದ ವಿಚಾರದಲ್ಲಿ ಗೊಂದಲಕ್ಕೊಳಗಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೋಪವನ್ನು ನಿಯಂತ್ರಣವನ್ನು ಮಾಡಿಕೊಳ್ಳಿ. ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದರೆ ಈ ಹಾಲಿನ ಪದಾರ್ಥಗಳನ್ನು ಬಡವರಿಗೆ ದಾನ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಸ್ವಾರ್ಥತೆ ಜಾಸ್ತಿ ಆಗ್ತಾ ಬರ್ತದೆ. ಸ್ವಲ್ಪ ಮಟ್ಟಿಗೆ ತಮ್ಮ ಎದುರಾಳಿಯನ್ನು ಕುರಿತು ಪೊಸೆಸಿವ್ನೆಸ್ ಜಾಸ್ತಿ ಆಗ್ಬೋದು, ಹೊಟ್ಟೆ ಕಿಚ್ಚಿನ ಮನೋಭಾವ ಬರ್ಬೋದು, ಅಥವಾ ಅವರ ಬಗ್ಗೆ ಚಿಂತನೆಗಳನ್ನು ಸಾಧ್ಯತೆ ಬರ್ಬೋದು. ಇವತ್ತು ಸಂಗಾತಿಯನ್ನು ಕುರಿತು ಚಿಂತನೆಗಳು ಜಾಸ್ತಿ ಆಗ್ಬೋದು, ವ್ಯಾಪಾರದಲ್ಲಿ ಕುರಿತು ಚಿಂತನೆಗಳಾಗ್ಬೋದು. ಹಾಗೆ ಕೆಲವೊಂದು ಬಾರಿ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಈಗ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ.
ಸಾಧ್ಯವಾದಷ್ಟು ಕೂಡ ಈ ದಿನ ಶಿವನ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಆರೋಗ್ಯದ ವಿಚಾರವಾಗಿ ಎಚ್ಚರ, ಸಾಂಸಾರಿಕ ವಿಚಾರದಲ್ಲಿ ಎಚ್ಚರ, ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಖರ್ಚುಗಳು ಜಾಸ್ತಿ ಆಗ್ಬೋದು, ಸಾಲದಿಂದ ಸ್ವಲ್ಪ ಮಟ್ಟಿಗೆ ಚಿಂತನೆಗೊಳಗಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾವುದೇ ಕಾರಣಕ್ಕೂ ಸಾಂಸಾರಿಕ ಜೀವನದಲ್ಲಿ ಈ ದಿನ ಯಾವುದೇ ಏರುಪೇರುಗಳನ್ನು ಮಾಡ್ಕೋಬೇಡಿ. ಸ್ವಲ್ಪ ಡಿವೋರ್ಸ್ಕನ ಹೊರಟೋಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಬಿ ಕೇರ್ಫುಲ್. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ತಮ್ಮ ಬುದ್ಧಿಶಕ್ತಿಯಿಂದ ಲಾಭ, ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಲಾಭ ಬರ್ತದೆ, ಮಕ್ಕಳಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗೆ ಈ ದಿನ ತಾವು ಒಂದು ರೀತಿಯಾಗಿ ಜಾಯ್ಫುಲ್ ಡೇ ಅಂತ ಕೂಡ ಕರೆದ್ವಿ. ಖುಷಿಯನ್ನು ಪಡ್ತಕ್ಕಂಥದ್ದು, ಎಂಜಾಯ್ಮೆಂಟ್ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ನೇಹಿತರ ವರ್ಗದಿಂದ ಲಾಭವನ್ನು ತರ್ತಕ್ಕಂಥದ್ದು, ಧಾರ್ಮಿಕ ಒಲವುಗಳು ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರಿಗೆ ಒಂದು ರೀತಿಯಾಗಿ ನೆಮ್ಮದಿಯಾಗಿರಬೇಕು ಅಂತಕ್ಕಂಥ ಮನೋಭಾವ, ಮನೆಯನ್ನು ಭೇಟಿ ಮಾಡಬೇಕು, ತಾಯಿಯ ಸಂದರ್ಶನಗಳನ್ನು ಭೇಟಿ ಮಾಡಬೇಕು, ತಾಯಿಯ ಹತ್ರ ಮಾತಾಡಬೇಕು ಅಂತಕ್ಕಂಥ ಮನೋಭಾವಗಳು ತುಲಾರಾಶಿಯವರು ಬರ್ತದೆ. ಆದರೆ ನಾನು ಹೇಳ್ತಾ ಇದ್ದೀನಿ, ತುಲಾರಾಶಿಯವರು ನಿಮ್ಮ ನಿರ್ಧಾರಗಳು ಈ ದಿನ ಭಾಳ ಮುಖ್ಯ. ಗೊಂದಲಕ್ಕೊಳಗಾಗೋದು ಬೇಡ. ಯಾವುದೇ ನಿರ್ಧಾರಗಳನ್ನು ಜೆನ್ಯೂನಾಗಿ ತಗೊಳ್ಳಿ. ನಿಮ್ಮ ಕೆಲಸದ ಕಾರ್ಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಸಣ್ಣ ಪುಟ್ಟ ಪ್ರಯಾಣಗಳು, ತಮ್ಮ ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಹಾಗೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಒಂದಷ್ಟು ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಂದು ಪೊಟೆನ್ಷಿಯಲ್ ಜಾಸ್ತಿ ಇರ್ತದೆ, ಧೈರ್ಯ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ಇವತ್ತು ಮಾತಿನ ಮೇಲೆ ಸುಮ್ಮನೆ ಅನ್ನೆಸೆಸರಿಯಾಗಿ ಟಾಕ್ ಮಾಡ್ತೀರ. ಈ ಅನ್ನೆಸೆಸರಿ ಟಾಕ್ಸು ಕೆಲವೊಬ್ಬೊಬ್ಬರಿಗೆ ಇರಿಟೇಷನ್ ತರ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಣಕಾಸಿನ ವಿಚಾರದಲ್ಲಿ ಗೊಂದಲಕ್ಕೊಳಗಾಗ್ತಕ್ಕಂಥದ್ದು ಬರ್ತದೆ. ಹಾಗೆ ಫ್ಯಾಮಿಲಿಯ ವಿಚಾರದಲ್ಲಿ ಚಿಂತನೆಗಳನ್ನು ನಡೆಸ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು, ಒಮ್ಮೊಮ್ಮೆ ಅಧಿಕ ಧನಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಹಾಗೆ ಇದ್ದಕ್ಕಿದ್ದಾಗೆ ನಷ್ಟಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಒಂದು ವಿಶೇಷವಾಗಿರ್ತಕ್ಕಂಥ ಮಾತುಗಳು ಭಾಳ ಶುಭ್ರವಾಗಿರಲಿ ದಿನ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಮಕರ ರಾಶಿಯವರಿಗೆ ತನ್ನನ್ನೇ ಕುರಿತು ಅಥವಾ ಸಂಗಾತಿಯನ್ನು ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳ ಬಗ್ಗೆ ಹೊಸದಾಗಿ ಏನಾದರೂ ಮಾಡಬೇಕು ಅಂತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗ್ತದೆ. ಜೊತೆಗೆ ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಖಂಡಿತ ಅಹಂ ಕೋಪ ಇರ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ನಾನು ಅಂತಕ್ಕಂಥದ್ದು ಜಾಸ್ತಿ ಇರೋದ್ರಿಂದ ಇಲ್ಲಿ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದ್ಬಿಡುತ್ತೆ.
ಸಾಧ್ಯವಾದಷ್ಟು ಕೂಲಾಗಿ ಯೋಚನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವ್ರಿಗೆ ಎಕ್ಸ್ಪೆಷಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥವ್ರಿಗೆ ಖಂಡಿತ ಒಳ್ಳೆಯದಿದೆ. ದೇವಸ್ಥಾನವನ್ನು ಭೇಟಿ ಮಾಡ್ತೀರಿ. ಆದರೆ ಆರೋಗ್ಯದ ವಿಚಾರವಾಗಿ ಎಚ್ಚರ, ಸಾಂಸಾರಿಕ ಜೀವನದಲ್ಲೂ ಎಚ್ಚರ ಕುಂಭರಾಶಿಯವ್ರಿಗೆ. ಹಾಗೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂಟಿತನ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರೊಟ್ಟಿಗೂ ಬೆರೆಯೋದಿಲ್ಲ, ಯಾವ ಕೆಲಸನ ಮಾಡಪ್ಪ, ಯಾಕೋ ನಾನು ನೆಮ್ಮದಿಯಾಗಿರಬೇಕು ಅಂತಕ್ಕಂಥ ಮನೋಭಾವ ಕುಂಭರಾಶಿಯವರಿಗೆ ತೋರಿಸ್ತದೆ. ತಮ್ಮ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚವನ್ನು ನೋಡ್ತಕ್ಕಂಥದ್ದು ಈ ದಿನ ಕುಂಭರಾಶಿಯವರಿಗೆ ತೋರಿಸುತ್ತೆ. ಹಾಗೆ ಮೀನರಾಶಿಯವರ ವಿಚಾರಕ್ಕೆ ಬಂದಾಗ ಅಫ್ಕೋರ್ಸ್ ಮೀನರಾಶಿಯವರಿಗೆ ಸ್ವಲ್ಪ ಲಾಭದ ದಿನ, ತಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು, ಟ್ರೇಡಿಂಗಲ್ಲಿ ಮತ್ತೊಂದರಲ್ಲಿ ಒಂದು ರೀತಿಯಾಗಿ ಗೆಲುವು, ಎಲ್ಲ ಥರದ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ದಿನ ಕೂಡ ಹೌದಾಗ್ತದೆ. ಮಕ್ಕಳಿಂದ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ತಾಯಿಯ ವರ್ಗದವರಿಂದ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಎಲ್ಲ ಲಾಭದಲ್ಲಿ ಇರ್ತಕ್ಕಂಥದ್ದು ಈ ದಿನ ಚೆನ್ನಾಗಿದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಶ್ರವಣ ನಕ್ಷತ್ರ makara rashi. ಶ್ರವಣ ನಕ್ಷತ್ರ ನೋಡಿ, ಇವರು ಉತ್ತಮ ಕೇಳುಗರಾಗಬೇಕು. ಶ್ರವಣ ನಕ್ಷತ್ರದವರು ಸೌಮ್ಯತೆ ಕಾಣುತ್ತೆ, ಹಾಗೆ ಅದಕ್ಕೂ ಕೋಪನೂ ಇರ್ತದೆ. ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ಎದುರಿಸ್ತಕ್ಕಂಥ ಶಕ್ತಿ ಅವರಲ್ಲಿರ್ತದೆ. ಸಿಕ್ಸ್ತ್ ಸೆನ್ಸ್ ಜಾಸ್ತಿ ಇರ್ತಕ್ಕಂಥದ್ದು ಶ್ರವಣ ನಕ್ಷತ್ರದವ್ರಿಗೆ. ಈ ಶ್ರವಣ ನಕ್ಷತ್ರದವರು ನೋಡಿ, ಒಂದು ಚಂದ್ರನ ಒಂದು ನಕ್ಷತ್ರ ಆಗಿರೋದ್ರಿಂದ ಆಸೆಯ ಮೇಲೆ ಬಿದ್ದರೆ, ಅಂದರೆ ತುಂಬ ಅತಿಯಾದಂಥ ಮಿತಿಯಿಲ್ಲದ ಆಸೆ ಮೇಲೆ ಬಿದ್ದರೆ ಇದು ಇವ್ರಿಗೆ ನಷ್ಟವನ್ನು ತರುತ್ತೆ. Be careful, ತುಂಬ ಆಸೆಯನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಹಾಗೆ ಕೆಲವೊಂದು ಬಾರಿ ಮಹಿಳೆಯರಿಂದ ಮೋಸ ಹೋಗ್ತಕ್ಕಂಥದ್ದಿರುತ್ತೆ. ನೋಡಿ, ನಾನು ಪುರುಷರಿಗೆ ಅಂತಲೇ ಹೇಳ್ತಾ ಇಲ್ಲ, ಇಲ್ಲಿ ಮಹಿಳೆಯರಿಗೆ ಕೆಲವೊಂದು ಮೋಸಗಳನ್ನು ಮಾಡ್ಬೋದು. ವ್ಯಾವಹಾರಿಕವಾಗಿರ್ಬೋದು, ಮತ್ತೊಂದರಲ್ಲಾಗಿರ್ಬೋದು, ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಇದರ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ನೀವು ಶ್ರವಣ ನಕ್ಷತ್ರದವರು ಶಿವನ ಆರಾಧನೆ ಹಾಗೆ ದುರ್ಗಾರಾಧನೆ ಬಹಳ ಮುಖ್ಯವಾಗ್ತದೆ. ಸಾಧ್ಯವಾದರೆ ಶ್ರವಣ ನಕ್ಷತ್ರದಲ್ಲಿರ್ತಕ್ಕಂಥವರು ನೀವು ಈ ಶುಕ್ರನ ದೋಷ ಕಾಡೋದ್ರಿಂದ ಒಂದು ಸಿಲ್ವರ್ ಕಾಯಿನನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅಥವಾ ಈ ಬೆಳ್ಳಿಯ ವಸ್ತುಗಳನ್ನು ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಆಗಿಂದಾಗೆ ದುರ್ಗಾ ದೇವಸ್ಥಾನ ಭೇಟಿ ಮಾಡೋದು, ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು, ಇವೆಲ್ಲ ನಿಮಗೆ ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಜೊತೆಗೆ ನಕ್ಷತ್ರ ಒಂದು ದೋಷವನ್ನು ತಿಳಿಸಿದ್ದೇನೆ. ಖಂಡಿತವಾಗಿ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.